ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
Hello hello
ಎಷ್ಟು ಮಾಡಲ್ಲ ಗಾಡಿ?
hello.
Hello.
ಹಾಂ, ನಮಸ್ತೆ.
ಎಷ್ಟು ಮಾಡಲ್ಲ ಗಾಡಿ Mahindra Maxximo? Hello.
Hello.
ಮಾಡಲ್ ಎಷ್ಟು ಗಾಡಿ?
2012 ಐತ್ರಿ ಸರ.
ಓನರ್?
ಓನರ್ ಸೆಕೆಂಡ್ ರೀ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹೌದು ಸರ್.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 2 ಲಕ್ಷ ಆಗೈತೆ ರೀ. ಅದು ಇದು ಚೇಂಜ್ ಮಾಡಿದೇವೆ ನಾವು ಡ್ಯಾಶ್ ಬೋರ್ಡ್ದ. ನಮ್ದು ಸ್ಪೀಡೋಮೀಟ್ರ್ ಇದ್ದಿದ್ದಲ್ಲ, ಅದು ಒಡ್ದಿತ್ತು ರೀ.
ಹಾಂ ಹಾಂ
ಅದನ್ನು ಬೇರೆದು ಸೆಕೆಂಡ್ ಹ್ಯಾಂಡ್ ಹಾಕಿದೇವೆ ನಾವು.
ಹ್ಞೂ ಹ್ಞೂ ವೈಟ್ ಬೋರ್ಡ್ ಅದು?
ಗಾಡಿ ಹಾಂ, ವೈಟ್ ಬೋರ್ಡ್ ಸರ್.
ಟೈರ್ಗಳು?
ಟಯರ ಎರಡು ಒಂದು ರಿಮೋಟ್ ಅದಾವೆ ರೀ ಹೊಸದು. ಅವು ಹಿಂದಿನ ಒಂದು ಇನ್ನೂ 50% ಟೈರ್ ಅದಾವೆ ರೀ, ಒಂದು 50% ರೀ.
ಹೌದು. ಓಕೆ ಓಕೆ ಇದು ಎಷ್ಟು ಸೀಟರ್ ಗಾಡಿ?
ಹಾಂ ಹಾಂ, 8 ಸೀಟ್ರ್ ಸರ್.
8 ಸೀಟರ್.
ಹಾಂ, ಇನ್ಸೂರೆನ್ಸ ವಿತ್ ಇದು ನಮ್ದು ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಅದಾವೆ ರೀ.
ಇದು ಹ್ಞೂ
ಬ್ಯಾಟ್ರಿ ಹೊಸದು ಹಾಕಿ ಒಂದು ತಿಂಗ್ಳು ಆಗಿತ್ತು ರೀ.
ಹ್ಞೂ ಹ್ಞೂ
ಎಲ್ಲ ಓಕೆ.
ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್?
ಇಲ್ಲಿ ಹ್ಞೂ ರೀ.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಚಿಕ್ಕೋಡಿ ತಾಲೂಕು ಯಕ್ಸಂಬಾ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
1.70 ಹೇಳಿದ್ವಿ ಸರ್.
1.70.
ಹಾಂ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಆ ಕಡೆ ಒಂದು ಕಡಿಮೆ ಆಗುವ ಒಂದು 5-10ರ ತನಕ ಕಡಿಮೆ ಆಗುವ, ಒಂದು 5,000 10,000 ಕಡಿಮೆ ಆಗ್ಬೋದು ಸರ್. ನಿಮ್ಮ ಕಡೆಯಿಂದ ಬಂದಂದ್ರೆ ಒಂದು ಏನಾರ ಕಡಿಮೆ ಮಾಡೋಣ ರೀ.
ಹೌದಾ?
ಅದು ನಮ್ಗೆ ನಮ್ಮ ದೋಸ್ತ ಒಬ್ಬ ಫ್ರೆಂಡ ನಂಬರ್ ಕೊಟ್ಟರು ಸರ್ ನಿಮ್ದು.
ಹಾಂ ಹಾಂ
ಇದು ವಾಟ್ಸಪ್ಗೆ ಹಾಕವಪ್ಪ, ಅವ್ರದ್ದು ನಂಬರ್ ಐತಿ, ಅವ್ರು ಬೇಕಾದ್ರೆ ಸೇಲ್ ಮಾಡ್ಕೊಡ್ತಾರಂತ.
ಹ್ಞೂ ಹ್ಞೂ
ನಾವು ಗೋಕಾಕ್ದವ್ರು. ನೀವು ಏನು ಗೋಕಾಕದಲ್ಲಿ ಗಾಡಿ ಒಮ್ಮೆ ಸೇಲ್ ಮಾಡಿದಿರಿ ಸರ್.
ಹಾಂ ಹಾಂ
ಅದನ್ನು ನಾವು ನಂಬರ್ ಕೊಟ್ಟು ನಿಮ್ಗೆ ಹರಿವತ್ತು ಬೆಳಗ್ಗೆ ಅನನ್ನ ಹಾಕಿದ್ದೀನಿ ಸರ್.
ಓಕೆ ಓಕೆ. ಇದು
ಹ್ಞೂ ರೀ.
ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ರೀ?
ಹಾಂ.
ಫೈನಲ್ ಸರ, ಈಗ 1.70 ಭಾಳ ಭಾಳ ಅಂದರೆ ನಿಮ್ಮ ಕಡೆಯಿಂದ ಬಂದಂದ್ರೆ 1.60 ತನಕ ಕೊಡ್ಬೋದು ನೋಡಿ ಸರ್. ಅದ್ರಕ್ಕಿಂತ ಕಡಿಮೆ ಆಗಂಗಿಲ್ಲ ರೀ.
1.60 ಕೊಡ್ತೀರಾ?
ಹೌದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು, ಕಳ್ಸಿ ಕೊಡಿ ಸರ್.